ಹಾಯ್ ಎಲ್ಲ ಸ್ನೇಹಿತರ, welcome back to another video. ನಾನು ನಿಮ್ಮ ವಿಶ್ವಾಸ್. ಇವತ್ತು ಒಂದು ನೆಕ್ಸ್ಟ್ ಲೆವೆಲ್ ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನಾನು ಯಾವ ಕ್ಯಾಬು ಕಾರ್ ಓಡಿಸ್ತಾ ಇದ್ದವನು ಸೀದಾ ಇವಾಗ ಬುಲರೋ ತಗೊಂಬಂದಿದ್ದೀನಿ. ತೋರಿಸ್ತೀನಿ ಗಾಡಿ. ನಮ್ಮ ಹುಡುಗದು, ಅವ್ನಿಗೇನೋ ಅರ್ಜೆಂಟ್ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ನನಗೆ ಹೇಳ್ದ, ಹೋಗ್ಬಾ ಪೋ ಒಂದು ಅರ್ಜೆಂಟ್ ಐತೆ ಅಂತಂದ. ಸರಿ, ಮನೇಲಿ ಖಾಲಿ ಇದ್ದೆ ಹೆಂಗೋ, ಇನ್ನು ಗಾಡಿ ಬರೋದು ಲೇಟು ಅಂತಂದರು. ಅದಕ್ಕೇ ಸರಿ ಅಂದ್ಬಿಟ್ಟು ಅವ್ನ ಗಾಡಿ ತೊಗೊಂಡು ಹೊರಟಿದ್ದೀನಿ. ಆಲ್ರೆಡಿ ಲೋಡ್ ಮಾಡ್ಕೊಂಡು ತೊಗೊಂಡು ಕೊಟ್ಟಿದ್ದೆ ನನ್ನ ಕೈಗೆ. ಇವಾಗ ನೆಲಮಂಗ್ಲಾಗ ಹೋಗ್ತಾರಲ್ಲ, ಸೀದಾ ನೆಲಮಂಗ್ಲಾಗ ಹೋಗಿ ಅನ್ಲೋಡ್ ಮಾಡಿಸ್ಕೊಂಡು ಸೀದಾ ವಾಪಸ್ ಮನೆಗೆ ಬರ್ತಾರದೆ. ಗಾಡಿ ಎಲ್ಲ ಐತಪ್ಪ ಅಂತಂದ್ರೆ ನೋಡಿ, ಇಲ್ಲ ಐತೆ ಗಾಡಿ ಬುಲೋರೋ. ಇದು ಎಷ್ಟು ಏನು ಅಂತ ಗೊತ್ತಿಲ್ಲ ದೇವ್ರಣೆ, ನೋಡೋಣ. ಸಖತ್ತಾಗೈತೆ ಗಾಡಿ ಓಡ್ಸಕ್ಕಂತೂ ದೇವ್ರಣೆ ಇನ್ನೂ ಇಷ್ಟ ಆಯ್ತು ಗುರು. ನೀವು ಹೆಂಗೈತೆ ಅಂದರೆ ಒಂಥರ ಹೇಳೋದೆ ನೆಕ್ಸ್ಟ್ ಲೆವೆಲ್ ಬಿಡಿ. ನಮ್ಮ ಕಾರ್ ನಮ್ಮ ಕಾರ್ಗಳಿಗಿಂತ ಪಿಕಪ್ ಜಾಸ್ತಿ ಐತೆ ಇದರಲ್ಲಿ. ಏನು ತುಳಿಯಂಗಿಲ್ಲ, ಹಂಗೆ ಎದ್ದೊಳ್ತೈತೆ ಗಾಡಿ ಮೇಲೆಗಡೆ. ವೆಯ್ಟು ಏನೋ ಒನ್ ಟನ್ ಐತಂತೆ, ಒನ್ ಟನ್ ಲೋಡ್ ಹಾಕೋರಂತೆ. ಸೀದಾ ಅಲ್ಲಿ ಹೋಗಿ ಡ್ರಾಪ್ ಮಾಡೋ, ಅಲ್ಲಿ ಹೋಗಿ ಅಂದರೆ ಡ್ರಾಪ್ ಅಲ್ಲ ಸಾರಿ, ನನ್ನ ನೋಡಿ ಕ್ಯಾಬ್ ಓಡಿಸಿ ಗಾಡಿ ಓಡಿಸಿ ಓಡಿಸಿ ಕಾರ್ದು ಡ್ರಾಪ್ ಡ್ರಾಪ್ ಅಂತಲೇ ಹೊಡ್ತೈತೆ. ಅಲ್ಲೋಗಿ ಅನ್ಲೋಡ್ ಮಾಡಿಸ್ಕೊಂಡು ಸೀದಾ ವಾಪಸ್ ಮನೆಗೆ ರಿಟರ್ನ್ನೇ. ಒಂದು ನಾಲ್ಕು ಗಂಟೆ ಸತ್ ನಾನು ಮನೆಗೆ ಬಂದ್ಬಿಡೋಕೆ, ಸ್ವಲ್ಪ ನನಗೂ ಕೆಲಸ ಐತೆ. ಈಗ ಜಸ್ಟು ಇದೇ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಇದೇ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಈಗ ಓಡ್ತಾ ಇದ್ದೀನಿ. ಬನ್ನಿ ಸೀದಾ ಹೋಗ್ತಾ ಹೋಗ್ತಾ ಮಾತಾಡೋಣ, ಟೈಮ್ ಬೇರೆ ಆಗ್ಬಿಟ್ಟೈತೆ ಆಲ್ರೆಡಿ. ಗಾಡಿ ಒಳಗಡೆ ಹಿಂಗೈತೆ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಇವನು ಹಾಕ್ಸಿರೋದು, ಅವರು ಕೊಡಲಿಲ್ಲ ಗಾಡಿಯಲ್ಲಿ. ಚೆನ್ನಾಗೈತೆ ಗುರು ಗಾಡಿ. ಗಾಡಿ ಬಂದು ಇನ್ನೂ ಒಂದೂವರೆ ತಿಂಗಳಾಗಿಲ್ಲ. ನೀವು ಅಲ್ಕ ನೀವೆಲ್ಲ ಅನ್ಕೊಂತಾ ಇರ್ಬೋದು ಗಾಡಿ ಏನು ಇಷ್ಟೊಂದು ನೀಟಾಗೈತೆ ಅಂತ. ಗಾಡಿ ಬಂದು ಇನ್ನೂ ಒಂದೂವರೆ ತಿಂಗಳಾಗಿಲ್ಲ. ಚೆನ್ನಾಗಿ ಇಟ್ಕೊಂತಾನೆ ಅವನು ಹಂಗೆ ಹುಡುಗ ಮಾರುತಿ ಅಂತ ಅವನು ಅವನು ಪರಿಚಯ ಮಾಡ್ತೀನಿ ಡ್ರಾಪೆಲ್ಲ ಆದಮೇಲೆ ನಿಮಗೆ. ಇವಾಗ ಸದ್ಯಕ್ಕೆ ಇನ್ನೂ ಊಟ ಕೂಡ ಮಾಡಿಲ್ಲ. ಒಂದಿವ ಎಲ್ಲ ಊಟ ಗೀಟ ಅಂದರೆ ಡ್ರಾ ಎಲ್ಲ ಅನ್ಲೋಡ್ ಮಾಡಿಸಿ ಆದಮೇಲೆ ಡೈರೆಕ್ಟಾಗಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಸೀದಾ ಬರೋಣ. ಆಮೇಲೆ ಹೇಳ್ತೀನಿ ನಮ್ಮ ಕಾರ್ಗೂ ಇದಕ್ಕೂ ಏನು ಡಿಫ್ರೆನ್ಸು ಅಂತ. ಅಂದರೆ ಗಾಡಿಯಲ್ಲ, ಬಾಡಿಗೆ ವಿಚಾರ ಆಗಲಿ ಒಂದು ಎಲ್ಲ ಪ್ರತಿಯೊಂದು ಎ ಟು ಝೆಡ್ ನನ್ನ ನನ್ನ ಅನುಭವ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ತಿಳಿಸಿ. ನೋಡೋಣ ಇದರಲ್ಲಿ ಹೆಂಗೆ ಎಷ್ಟು ವರ್ಕೌಟ್ ಆಗುತ್ತೆ. ಇವಾಗ ಒಂದು ಲೋಡ್ ಹಾಕೊಂಡು ಹೋಗ್ತೀವಿ. ಇದೂ ಯಾವುದು ಪರ್ಮನೆಂಟಾಗಿ ಅಟ್ಯಾಚ್ ಮಾಡಿಲ್ಲ ಗಾಡಿ, ಜಸ್ಟ್ ಏನಂದರೆ ಎಲ್ಲ ಫೋನ್ ಕಾಂಟ್ಯಾಕ್ಟೆ. ಅದಕ್ಕೆ ನೋಡೋಣ, ನೀವು ಅಲ್ಲಿ ಹೋಗಿ ಕೇಳೋಣ ಎಷ್ಟಾಗುತ್ತೆ ಏನು ಕತೆ ಅಂತ. ಮನೆಗೆ ಹೋದ್ಮೇಲೆ ಮಾಡ್ತೀವಿ ಎಷ್ಟಿದು ಏನು ಯಾವ ಥರ ಡ್ಯೂಟಿ ಏನು ಪ್ರತಿಯೊಂದೆಲ್ಲ ಕೇಳ್ಕೊಳೋಣ. ನೋಡೋಣ, ಒಂದು ಯಾವ್ದಾನ ಡ್ಯೂಟಿ ಬಂದರೆ ನಾನು ಹೇಳಕ್ಕೆ ಹೇಳ್ತೀನಿ. ನಾನು ನಿಮಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾರು ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಫಾಲೋ ಮಾಡ್ತಾಯಿಲ್ಲ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಒಳ್ಳೊಳ್ಳೆ ರೀಲ್ಸ್ ಹಾಕ್ತಾ ಇದ್ದೀನಿ. ಇನ್ನೇನು ಗಾಡಿ ಬರೋ ಸದ್ಯದಲ್ಲೇ ಇದೆ, ಡೇಟು ಅನೌನ್ಸ್ ಮಾಡಿದ್ದೀನಿ. ಬಟ್ ಆ ಡೇನ್ಸ್ ಆ ಡೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಏನಕ್ಕೆ ಅಂದರೆ ಲೋನ್ ಪ್ರೊಸೆಸ್ಸು, ಈ ರಿಜಿಸ್ಟ್ರೇಷನ್ನು, ಪಾಸಿಂಗ್ ಪಾಸಿಂಗ್ ಏನೋ ಐದು ದಿವಸ ಬೇಕಂದರೆ ನಮ್ಮ ಎಲ್ಲೋ ಬೋರ್ಡ್ಗೆ ಗಾಡಿಗೆ. ಅದೇನೋ ಐಡಿಯಾ ಇಲ್ಲ ನನಗೆ. ನಿಮ್ಗೆ ಯಾರಿಗಾರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ನನಗೆ. ಒಂದೇ ದಿವಸದಲ್ಲಿ ಮಾಡಿಸ್ಕೊಡುತ್ತಾರೆ ಅಂತ ತುಂಬ ಜನ ಹೇಳಿದ್ರು. ನಿಮ್ಗೆ ಗೊತ್ತಿರೋ ನೀವು ಕಮೆಂಟ್ ಮಾಡಿ, ನಾನು ನೋಡ್ತೀನಿ. ಅಕಸ್ಮಾತ್ ಆ ಥರ ಏನಾರ ಇತ್ತು ಅಂದರೆ ನಾನು ಶೋರೂಮಲ್ಲಿ ಸ್ವಲ್ಪ ಗಲಾಟೆ ಮಾಡಿ ಇಸ್ಕೊಂಡು ನಾನು ಜಲ್ದಿನೇ ಗಾಡಿ. ನಂಗೂ ಗಾಡಿ ಜಲ್ದಿನೇ ತೋರಿಸ್ಬೇಕು ಅಂತ ಐತೆ ಗುರು, ಬಟ್ ಏನು ಮಾಡೋಣ, ಶೋರೂಮಲ್ಲಿ ಗಾಡಿ ಕೊಡ್ತಾ ಇಲ್ಲ. ಕಾಸೆಲ್ಲ ಕೊಟ್ಟಿದ್ದಾಗೋಗೈತೆ, ಎಲ್ಲ ಆಗೋಗೈತೆ, ಬಟ್ ಗಾಡಿ ಕೊಡ್ತಾ ಇಲ್ಲ. ಅದೇ ಸಿಕ್ಕಾಪಟ್ಟೆ ಬೇಜಾರಾಗಿರೋದು. ನೋಡೋಣ, ಆದಷ್ಟು ಜಲ್ದಿ ನಿಮ್ಮ ಕೈಗೆ ತೋರ್ಸೋಕೆ ನಾನು ಟ್ರೈ ಮಾಡ್ತೀನಿ.
ಸರಿ ಬನ್ನಿ, ಡೈರೆಕ್ಟ್ ಹೊಟ್ಬಿಡೋಣ. ಆಲ್ರೆಡಿ ಇವಾಗ ಟೈಮ್ ಆಗ್ಬಿಡ್ತು. ಒಟ್ಟ ಟೈಮ್ ಬಂದು ನೋಡಿ ಇವಾಗ ನಿಮಗೆ ಕಾಣಿಸ್ತೈತೆ, ಹನ್ನೊಂದು ಮುಕ್ಕಾಲಾಗೈತೆ. ಬನ್ನಿ ಫಸ್ಟ್ ಹೊಟ್ಬಿಡೋಣ. ನಿಮಗೆ ಆಡಿಗಿಡ ಕೇಳ್ಕೊಂಡು ಸೀದಾ ಹೊರಟಿದ್ದೇನೆ. ನಮ್ಮ ದರ್ಶನ್ ಬಾಸ್ದು ಆಡಿಗಿಡೆಲ್ಲ ಕೇಳ್ಕೊಂಡು ಸೀದಾ ಹೊರಟಿ ಬೋರ್ ಆಗ್ತೈತೆ. ನಮ್ಮ ಕಾರ್ಗಿಂತ ಸಿಕ್ಕಾಪಟ್ಟೆ ಒಂಥರ ಭಯ ಅನ್ಸುತ್ತೆ ಗುರು ದೇವರಣೆ. ಯಾಕೆ ಸುಳ್ಳು ಹೇಳಿ, ಒಂದು ನಿಮಿಷ ಆಫ್ ಮಾಡ್ಬಿಡೋಣ. ದೇವರಣೆ ಸಿಕ್ಕಾಪಟ್ಟೆ ಭಯ ಅನ್ಸುತ್ತೆ, ಯಾಕಂದ್ರೆ ಫಸ್ಟ್ ಟೈಮ್ ಅಲ್ಲ, ಯಾವತ್ತೂ ಬೊಲೆರೋ ಓಡಿಸೇ ಇರಲಿಲ್ಲ. ಸಡನ್ ಆಗಿ ಹಂಗೆ ಎತ್ಕೊಂಡು ಒಯ್ತಾ ಇರೋದು. ಅದಕ್ಕೆ ಅದಕ್ಕೆ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಐತೆ ಗುರು. ಏನು ಒಂಥರ ಭಯ ಆಗುತ್ತೆ, ಸೈಡಲ್ಲಿ ಗೊತ್ತಾಗಲ್ಲ. ಇನ್ನೂ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹೋದ್ಮೇಲೆ ಗೊತ್ತಾಗ್ಬೋದೇನೋ. ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಡ್ರೈವರ್ಗಳು ಒಂದು ಒಂದು ಐದು ಹತ್ತು ಕಿಲೋಮೀಟ್ರ್ ಒಳಗಡೆ ಗಾಡಿ ಯಾವ ಗಾಡಿ ಆದ್ರೂ ಪರವಾಗಿಲ್ಲ ಓಡಿಸ್ಕೊಂಡ್ಬಿಡ್ತಾರೆ. ನೋಡೋಣ ನನಗೆ ಯಾವ ಥರ ಹಿಂಸೆ ಆಗುತ್ತೆ ಅಂತ. ಬಟ್ ದೇವರಣ್ಣ ಪಿಕಪ್ ಬಂದು ನೆಕ್ಸ್ಟ್ ಲೆವೆಲ್ ಐತೆ ಗುರು. ಏನು ಸುಮ್ಮನೆ ಬಿಟ್ರೆ ಸಾಕು, ತರ್ಡ್ ಇಯರಲ್ಲಿ ಫೋರ್ತ್ ಇಯರಲ್ಲಿ ಎತ್ಕೊಂಡು ಹೊರಟೈತೆ ಅದು ಗಾಡಿ, ಹಂಗೈತೆ. ನೋಡೋಕೆ ಸಿಟಿ ಒಳಗಡೆ ಎಲ್ಲ ಯಾವುದೇ ಥರದ ಪ್ರಾಬ್ಲಮ್ ಅನ್ಸುತ್ತೋ, ಬಟ್ ಈ ಡಿಪಾರ್ಟ್ಮೆಂಟಲ್ಲಿ ಗೊತ್ತಿಲ್ಲ ನನಗೆ ಹೆಂಗೆ ಇತ್ತೋ ಏನು ಕತೆ ಅಂತ. ನಾನು ಇವರು ಗೌತಮ್ ರಾಯಲ್ಸ್ ಅಂತ ಯಾರೋ ವಿಡಿಯೋ ಮಾಡ್ತಾರಲ್ಲ ಅವರು ಯೂಟ್ಯೂಬರು, ಅವ್ರದ್ದೆಲ್ಲ ನಾನು ನೋಡ್ತಾ ಇರ್ತೀನಿ ಆಗಾಗ. ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರು ಒಂದ್ಸ ಯಾವಾಗ ನಾವು ಮೀಟ್ ಆಗೋಣ ಬಾಗ್ಲೂರ್ ಹತ್ರನೇ ನಮಗೂ ಸಿಗ್ತೆ ನೋಡೋಣ. ಯಾವಾಗ ದೇವನಹಳ್ಳಿ ಕಡೆ ಯಾವಾಗ ನಾವು ಹೋದಾಗ ಬಾಗ್ಲೂರ್ ಹತ್ರ ಸಿಕ್ಕಿದ್ರೆ ನೋಡೋಣ, ಅವ್ರನ್ನ ಒಂದ್ಸಲ ಮೀಟ್ ಆಗೋಣ. ಇವಾಗ ಪ್ರೆಸೆಂಟು ನಾನು ಖ್ಯಾತಿ ಕಾಲೇಜ್ ಹತ್ರ ಇದ್ದೀನಿ, ಅಂದರೆ ನಮ್ಮ ಸಂತೆಗೇಟು ಹೊಸಕೋಟೆ ಹತ್ರ ಹೊಸಕೋಟೆ ಹತ್ರ ಇದ್ದೀನಿ. ಸೀದಾ ಇವಾಗ ಹೊಸಕೋಟೆಯಿಂದ K R Puram tin factory, tin ಫ್ಯಾಕ್ಟ್ರಿಯಿಂದ ಹೆಬ್ಬಾಳ, ಹೆಬ್ಬಾಳದಿಂದ ಗುರುಗುಂಟೆಪಾಳ್ಯ, ಅಲ್ಲಿಂದ ಮತ್ತೆ ನೆಲಮಂಗ್ಲ ಹತ್ರ, ನೆಲಮಂಗ್ಲ ಟೋಲ್ ದಾಟಿ ಹೋಗ್ಬೇಕು ಅಂತ ಹೇಳೋನೆ. ನೋಡೋಣ ಏನು ಕತೆ ಅಂತ, ಏನು ಐಡಿಯಾ ಇಲ್ಲ. ನೀವು ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ರನ್ನಿಂಗಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀನಿ. ನಾನು ಓಡಿಸೋದೇ ಅರ್ಧ ಟೆನ್ಷನ್ ಆಗ್ತೈತೆ. ನೋಡೋಣ ಬರ್ಬೇಕಾದ್ರೆ ಎಲ್ಲ ಏನೋ ಮಾಡೋಣ ಬನ್ನಿ, ಏನೋ ಒಂದು ನೋಡೋಣ, ಒಂದೊಂದು ಏನಾಗುತ್ತೆ ಅದು ಆಗ್ತಾ ಇರಲಿ ಅಷ್ಟೇ. ಜೈ ಜೈ ಅನ್ಕೊಂಡು ಹೋಯ್ತಾ ಇರೋದೆ. ಬನ್ನಿ ಫಸ್ಟ್ ಓಟೆ ಕೊಡೇನಿ ಇಲ್ಲಿ. ಫೈನಲಿ ಹೊಸಕೋಟೆ ಟೋಲ್ ರೀಚ್ ಆಗಿದಾಯ್ತು. ಭಯಂಕರ ಬಿಸಿಲೈತೆ ಗುರು ದೇವರಣೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲೈತೆ. ಗಾಡಿ ಓಡ್ಸಕ್ಕೆ ಅದು ಹೆಂಗಾನ ಓಡಿಸೋರು ಡೈಲಿ ಅನ್ಸ್ಬಿಡೈತೆ. ಇನ್ನು ನಾನು ಗಾಡಿ ತಗೊಂಡ್ಮೇಲೆ ನನ್ನ ಪರಿಸ್ಥಿತಿಯನ್ನು ನಂಗಂತೂ ದೇವರಣೆ ಗೊತ್ತಿಲ್ಲ. ನೋಡಿ ಇಲ್ಲಿ ಯಾರು ಇಲ್ಲ, ಡಾಕಲ್ಲಿ ಲಾಸ್ಟ್ ಡಾಕಲ್ಲಿ ಯಾರು ಇರೋದೇ ಇಲ್ಲ, ಖಾಲಿ. ಮೋಸ್ಟ್ಲಿ ಅದು ಎಮರ್ಜೆನ್ಸಿ ವಿ ಐ ಪಿ ವೆಹಿಕಲ್ಸ್ಗೆ ಏನೋ ಅದು, emergency V I P vehicles ಅವ್ರಿಗೆ ಮಾತ್ರ ಅದು. ಅದಕ್ಕೆ ಅದು ಯಾವಾಗ ಖಾಲಿ ಇರ್ತೈತೆ. ಬನ್ನಿ ಹೋಗೋಣ, ಜಾಲಿಯಾಗಿ ಮ್ಯೂಸಿಕ್ ಗೀಸಿಕ್ ಕೇಳ್ಕೊಂಡು ಹೋಯ್ತಾ ಇರೋಣ. ನಾ ಇಲ್ಲಿ ಎಷ್ಟು ಅಂಗಡಿಗಳು ಬಂದ್ಬಿಟ್ಟು ನೋಡಿ ಹೊಸಕೋಟೆ ಹತ್ರ. ಮುಂಚೆ ಏನು ಇರಲಿಲ್ಲ ಟೋಲ್ಗೇಟ್ ಹತ್ರ, ಈಗ ಫುಲ್ ಅಂಗಡಿಗಳು ತುಂಬ ಹೋಗೋದು. ಓ ಇಲ್ಲಿಂದ ಸೀಟ್ ಬೆಲ್ಟ್ ಹಾಕ್ಬೇಕು ರೋ, ಹೇಳಕ್ಕಾಗಲ್ಲ. ಗ್ರಚಾರ ಗಂಡ್ ಮರೆ ಆಯ್ತು, ಕುದಾಕ್ ಯಾಕಾರ ಹಿಂಗೆ ಅಂತಾರ. ಆಮೇಲೆ ಹೋಗ ಮಾರಾಯ ಜಲ್ದಿ.
ಮಸ್ತಾಗೈತೆ ಗುರು ಗಾಡಿ. ಕಾರ್ ಓಡ್ಸೋದಕ್ಕೆ ಇದು ಓಡ್ಸೋದಕ್ಕೆ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಐತೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟ ನಾವು ಮಾರುತಿ. ಯಾವತ್ತು ಓಡಿಸಿರಲಿಲ್ಲ, ನಮ್ಮ ಹುಡುಗ ಹತ್ರ ಇತ್ತು, ಬಟ್ ಇಷ್ಟು ದೂರ ಲಾಂಗ್ ಎಲ್ಲ ಓಡಿಸಿರಲಿಲ್ಲ. ಸುಮ್ಮನೆ ಒಂದು ಐದಾರು ಕಿಲೋಮೀಟರ್ ಓಡಿಸಿದ್ದೆ. ಇವಂದಲ್ಲ ಇನ್ನೊಂದು ಗಾಡಿ ಇತ್ತು, ಅದು ಇದಕ್ಕೆ ಒಂದು ಹೊಡೆದು ಒನ್ ಪಾಯಿಂಟ್ ಸೆವೆನ್ ಅಂತ ಅದು, ಆ ಗಾಡಿ ಓಡಿಸಿದ್ದೆ. ಒಂದು ಐದಾರು ಕಿಲೋಮೀಟರ್ ಅಷ್ಟೇ ಓಡಿಸಿದ್ದು ಏನಪ್ಪ. ಬಟ್ ಅವ್ನ ಗಾಡಿ ಎಕ್ಸ್ಪೀರಿಯನ್ಸ್ ಅಷ್ಟೇ ಸಖತ್ತಾಗಿತ್ತು. ಇಲ್ಲಿ ನೋಡ್ರಿ, ಇದೇ ಓರಿಯನ್ ಅಪ್ಟೌನ್ ಮಾಲ್. ಯಾರು ಗೊತ್ತಿರೋ ಮಾಡ್ಕೊಳ್ರಿ, ಇದೆ ಓರಿಯನ್ ಅಪ್ಟೌನ್ ಮಾಲ್. ನೋಡೋಣ ಬನ್ನಿ. ಒಟ್ಟಾಗ ಒಂಥರ ಎಕ್ಸ್ಪೀರಿಯನ್ಸ್ ಸಖತ್ತಾಗೈತೆ ಗುರು. ಕಾರ್ಗೂ ಇದಕ್ಕೂ ಕಂಪೇರ್ ಮಾಡ್ಕೊಂಡ್ರೆ ಚೆನ್ನಾಗೈತೆ. ಇದ್ರಲ್ಲೆಲ್ಲ ಎಷ್ಟು ಸಂಪಾದನೆ ಮಾಡ್ಬೋದು, ಯಾರನ್ನ ಇದ್ರಲ್ಲಿ ದುಡಿತಾರೋ ದಯವಿಟ್ಟು ಕಮೆಂಟ್ ಮಾಡಿ ನೋಡೋಣ ಹೆಂಗ್ ವರ್ಕೌಟ್ ಆಗುತ್ತೋ ಇಲ್ಲೋ, ಯಾವ ಥರ ಇದ್ರ ಡ್ಯೂಟಿ ಮಾಡ್ಬೋದು. ನಮ್ಮ ಹುಡುಗ ಸ್ವಲ್ಪ ಹಂಗೆ ತಿಳಿಸ್ಕೊಡ್ತೀನಿ, ಅವ್ನಿಗೂ ಹೆಲ್ಪ್ಫುಲ್ ಆಗುತ್ತೆ. ಏನು ಎತ್ತ ಕತೆ ಅಂದ್ಬಿಟ್ಟು. ಗೌತಮ್ ರಾಯಲ್ ಸರ್ ಅಣ್ಣ ಈ ವಿಡಿಯೋ ನೋಡ್ತಾ ಇದ್ರೆ ಒಂದು ಲೈಕ್ ಹಾಕೊಂಬಿಡಿ, ಹಂಗೆ ಒಂದು ಕಮೆಂಟ್ ಹಾಕೊಂಬಿಡಿ, ಇರಲಿ ನಿಮ್ಮ ಕಡೆಯಿಂದ ಒಂದು. ಬನ್ನಿ ಹೋಗೋಣ ಸೀದಾ. ಇನ್ನೇನಿಲ್ಲ, ಊಟ ಹೊಟ್ಟೆ ಇಷ್ಟ ಇದೆ. ಟೈಮ್ ಒಂದು ಆಲ್ರೆಡಿ ಇವಾಗ ಹನ್ನೆರಡು ಗಂಟೆ ಆಯಿತು. ಬೆಳಿಗ್ಗೆ ಕಮ್ಮಿ ಬೇರೆ ನಾಷ್ಟ ಮಾಡಿದ್ದು. ಮನೇಲಿ ಖಾಲಿ ಇದ್ದ ಗುರು, ಬೆಳಿಗ್ಗೆಯಿಂದ ಏನು ಕೆಲಸ, ಒಂದು ಕೆಲಸ ಇರಲಿಲ್ಲ, ಖಾಲಿ ಹೊಡಿತಾ ಇದ್ದೆ. ಅದು ಇದು ಪಬ್ಜಿ ಗಿಬ್ಜಿ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೆ, ವಿಡಿಯೋ ಎಡಿಟಿಂಗ್ ಅದು ಇದು ಅಂತ. ನೀವು ಹೆಂಗ ನಮ್ಮ ಹುಡುಗ ಕರೆಕ್ಟ್ ಟೈಮ್ಗೆ ಬಾ ಹಂಗೆ ಆಚೆ ಹೋಗಿ ಬರ್ರಿ ಅಂತೆ ಅಂತಂದ, ಹೊರಟಿದ್ದಾನೆ. ಬನ್ನಿ ಹೋಗೋಣ. ಬಟ್ ಇದಾಕೋ ಸ್ಟೇರಿಂಗ್ ಸಿಕ್ಕಾಪಟ್ಟೆ ಆಡ್ತಾ ಐತೆ. ಇದು ಹಂಗೇನಾ ಇಲ್ಲ ಇರೋದೇ ಹೆಂಗೋ, ಇಲ್ಲಾಂದ್ರೆ ವೀಲ್ ಅಲೈನ್ಮೆಂಟ್ ಏನಾರ ಮಾಡಿಸ್ಬೇಕಾ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಅಲ್ಲಾಡ್ತಾ ಇದೆ ಸ್ಟೇರಿಂಗ್ ಬಿಟ್ರೆ. ತೋರಿಸ್ತೀನಿ ನೋಡಿ, ಸ್ಟೇರಿಂಗ್ ಬಿಟ್ರೆ ಸಿಕ್ಕಾಪಟ್ಟೆ ಅಲ್ಲಾಡ್ತಾ ಇದೆ ಗಾಡಿ. ಸ್ಟೇರಿಂಗ್ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಆ ಕಡೆ, ಏನಕ್ಕೇನು ಗೊತ್ತಾಗ್ತಾ ಇಲ್ಲ. ಒಂಥರ ಸಖತ್ತಾಗೈತೆ ಗುರು. ಈ ಕ್ಯಾಬಿನ್ ವ್ಯೂ ಹಿಂಗೆ ಕೂತಿರ್ತೀರಿ, ಮುಂದೆಗಡೆ ಹಿಂಗೆ ಕಾಣಿಸ್ತದೆ ನೋಡ್ರಿ ಕ್ಲೀನಾಗಿ. ನಮ್ಮ ಕಾರ್ಗಳ ಹತ್ರ ಕಾಣಿಸೋದೇ ಇಲ್ಲ. ಈ ಬುಲೋರ ಅಲ್ಲಿ ನೋಡಿ ಕ್ಲೀನಾಗಿ ಹಿಂಗೆ ಕಾಣಿಸ್ತದೆ. ಹಿಂಗ್ ಬಕ್ಕೊಂಡ್ ಕೆಳಗಡೆ ಒಂದ ಯಾವ್ದೋ ಇರುವೆ ಒಯ್ದ ಇದ್ರೆ ಕಾಣಿಸ್ಬಿಡ್ತದೆ, ಆ ಥರ ಐತೆ ಕತೆ. ಫೈನಲಿ ಭಟ್ರಳ್ಳಿ ಸಿಗ್ನಲ್ ಹತ್ರ ಬಂದು ತಗ್ಲಾಕೊಂಡಿದ್ದೇನೆ. ಇಲ್ಲೊಂದು ಒಂದು ನಿಮಿಷನೋ ಎರಡು ನಿಮಿಷನೋ ಇರುತ್ತೆ. ಇನ್ನು ಮುಗಿಸ್ಕೊಂಡು ಸೀದಾ ನೆಕ್ಸ್ಟು ಟಿ ಸಿ ಪಾಳ್ಯ ಸಿಗ್ನಲ್ಲು. ಏನು ಕಂಟಿನ್ಯೂಸ್ ಆಗಿ ಸಿಗ್ನಲ್ ಬರ್ತಾನೆ ಇರ್ತವೆ. ಬಿಸಿಲಂತೂ ದೇವರಣೆಗೂ ಸಿಕ್ಕಾಪಟ್ಟೆ ಐತೆ ಗುರು. ಮೂವತ್ತ ಐದು ಡಿಗ್ರಿನ ಮೂವತ್ತಾರು ಡಿಗ್ರಿನೂ ಐತೆ, ಗೊತ್ತಿಲ್ಲ. ಬಾಣ ಐತೆ. ಓ ಬಟ್ಟೆ ಅವರು ಅಂದರೆ ಗಾಡಿ ಓಡಿಸೋ ಬಟ್ಟೆ ಮಾಡ್ತಾರಲ್ಲ ಅದು ಏನೋ ಐದು ತಗೊಂಡ್ರೆ ನೂರು ರೂಪಾಯಿ ಅಂತೆ ಮಾರ್ತಿರ್ತಾರೆ ಪಾಪ ಅವ್ರ ಹೊಟ್ಟೆಪಾಡು. ಪರ್ಚೇಸ್ ಮಾಡೋರು ಮಾಡಿಕೊಳ್ಳಿ ದಯವಿಟ್ಟು, ಅವ್ರನ್ನ ಕೀಳಾಗಿ ನೋಡಕ್ ಹೋಗ್ಬೇಡಿ. ಅಯ್ಯೋ ಅವ್ರ ಸಂಪಾದನೆ ಅವ್ರ ಸಂಪಾದನೆ ಗುರು, ಅವ್ರವ್ರ ದುಡಿಮೆ ಅವ್ರವ್ರದ್ದೇ. ಇನ್ನು ಒಂಥರ ದೇವ್ರಣೆಗೂ ಸಖತ್ತಾಗೈತೆ. ಬಟ್ ಇಲ್ಲೊಂದು ಮೇಜರ್ ತಪ್ಪೇನು ಮಾಡಿದ್ದೀನಿ ಅಂತಂದರೆ, ನನಗೆ ಗೊತ್ತಿಲ್ದಿರಾ ಯೂನಿಫಾರ್ಮ್ ಹಾಕೊಂಬಂದಿಲ್ಲ. ಯಾರು ದಯವಿಟ್ಟು ಮಕ್ಕೂಗಿಬೇಡ್ರಿ ಕಮೆಂಟಲ್ಲಿ, ನನಗೆ ದೇವರಣೆ ಗೊತ್ತಿರಲಿಲ್ಲ. ಸಡನ್ನಾಗಿ ಒಂದು ಫೋನ್ ಹಾಕಿದ ತಕ್ಷಣ ನಾನು ಹಂಗೆ ಟಕ್ಕಂತ ಹಂಗೆ ರೆಡಿಯಾಗಿ ಬಂದ್ಬಿಟ್ಟೆ, ಯೂನಿಫಾರ್ಮ್ ಹಾಕಿಲ್ಲ. ನಾನು ದುರಾದೃಷ್ಟಕ್ಕೆ ಅಲ್ಲಿ ಯಾವನ ಪೊಲೀಸನ್ ಕೈ ಅಡ್ಡ ಹಾಕೋನಂದ್ರೆ ಮುಗೀತು, ನೂರ ಇನ್ನೂರ ಕೊಟ್ಟು ಹೋಗ್ಬೇಕು. ಇಲ್ಲ ಫೈನೇ ಬರ್ದ ಅಂದರೆ ಅದು ಎಷ್ಟು ಕಟ್ಟಬೇಕು ಏನೋ ಫೈನ್ ಗೊತ್ತಿಲ್ಲ. ನಾವೆಲ್ಲ ಒಳಲ್ಲ ನಾವು ವೈಟ್ ಹಾಕ್ತಾ ಇರ್ತೀನಿ, ಕಾಕಿ ಕಮ್ಮಿ ಹಾಕೋದು, ವೈಟ್ ಜಾಸ್ತಿ ಹಾಕ್ತೀವಿ ನಾವು. ಎಲ್ಲ ಬೋರ್ಡು ಇವರು ಟ್ಯಾಕ್ಸಿಯವರು.
ಈ ಗೂಡ್ಸ್ ಗಾಡಿಯವರೆಲ್ಲ ಕಾಕಿ ಹಾಕ್ತಾರೆ, ಬಟ್ ನಾನು ಮರ್ತುಬಿಟ್ಟು ಹಂಗೆ ಬಂದ್ಬಿಟ್ಟೆ. ಅವನು ಏನು ಹೇಳಲಿಲ್ಲ. ನೋಡೋಣ ಏನೇನು ಆಗುತ್ತೆ ಅಂತ. ಮನೆ ಸಿಗ್ನಲ್ ಬಿಡ್ತು, ಫಸ್ಟು ಇಲ್ಲಿಂದ ಕಳ್ಸ್ಕೊಳೋಣ. Finally I T gate signal ಹತ್ರ ಇದ್ದೀನಿ. I T gate signal ಬಿಡ್ತು, ಬನ್ನಿ ಒನ್. ಫೈನಲಿ ಗೊರಗುಂಟೆಪಾಳ್ಯ ಸಿಗ್ನಲ್ ಬಂದು ತಗ್ಲಾಕೊಂಡಿದ್ದೀನಿ. ಸಿಗ್ನಲ್ ಬಿದ್ದೈತೆ, ಕಾಯ್ತಾ ಇದ್ದೀನಿ. ಇವಾಗ ಸೀದಾ ಹೆಂಗೆ ಅಂತಂದರೆ, ನಾನು ಪಾರ್ಲೆ ಟೋಲ್ ಬಿಟ್ಟು ಮುಂದಕ್ಕೆ ಹೋಗಿ ಅಲ್ಲಿ ಇನ್ನೊಂದು ಫಸ್ಟ್ ಟೋಲ್ ಬರುತ್ತಲ್ಲ ತುಮಕೂರು ದಾಬಸ್ಪೇಟೆದು, ಆ ಟೋಲ್ ಹತ್ರ ನಾವು ರೈಟಿಗೆ ತೊಗೊಬೇಕು. ಅಲ್ಲೇ ಇದೆಯಂತ ಯಾವುದೋ ಕಂಪ್ನಿ, ಕಂಪ್ನಿ ಹೆಸ್ರು ಏನು ಏನು ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನೋಡೋಣ ಯಾವ ಕಂಪ್ನಿ ಏನು ಕತೆ ಅಂತ. ಏನು ಏನು ಮೋಸ್ಟ್ಲಿ ಏನು ಲೋಡ್ ಮಾಡಿದಾನೋ ಅದು ಐಡಿಯಾ ಇಲ್ಲ. ಅಲ್ಲೋಗಿ ನೋಡಬೇಕು ಏನು ಲೋಡ್ ಮಾಡಿದಾನೆ, ಏನು ಅನ್ಲೋಡ್, ಏನು ಕತೆ ಅಂತ. ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡೋಣ. ಏ ಇನ್ನೂ ಬಿಟ್ಟಂಗಿಲ್ಲ. ಹಾಂ ಬಿಟ್ಟೈತೆ ಸಿಗ್ನಲ್ಲು, ಹೋಯ್ತವ್ರೆ. ಬರೋಣ. ನೋಡ್ರಿ ಅವರೆಲ್ಲ ಪಾಪ ಮಜ್ಜಿಗೆ ಮಾರ್ತಾವ್ರೆ ಬಿಸಿಲಲ್ಲಿ. ಕುಡಿಯೋರು ಕುಡ್ಕೊಂಬೋದು. ಮೋಸ್ಟ್ಲಿ ಹತ್ತು ರೂಪಾಯಿ ಇರ್ಬೇಕದು ಮಜ್ಜಿಗೆ. ನೋಡಿ ಇದೆ ಮಜ್ಜಿಗೆ. ಬರೀ ಹೋಗೋಣ. ಫೈನಲಿ ಅದು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದು ಈಗ ರೆಸ್ಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಈಗ ಡ್ರಾಪ್ ಆಯಿತು ಅಂದರೆ ಅಲ್ಲೋಡೆಲ್ಲ ಮುಗಿಸ್ಕೊಂಬಂದೆ. ಕಂಪ್ನಿ ಹತ್ರ ಏನು ಲಾಗ್ ಶೂಟ್ ಮಾಡಬಾರ್ದಂತೆ, ಅದಕ್ಕೋಸ್ಕರ ನಾನೇನು ವೀಡಿಯೋ ಫೋಟೋಸ್ ಏನು ತೊಗೊಳಕ್ಕಾಗಿಲ್ಲ. ಸೆಕ್ಯೂರಿಟಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇದ್ರು. ನಾನು ಮೊಬೈಲ್ ಹಿಡ್ಕೊಂಡು ಹಿಂಗೆ ಹೋಗ್ತಾ ಇದ್ದಂಗೆ ಅವರು ಮಾಡಬಾರ್ದಪ್ಪ ಇದು ರಿಸ್ಟ್ರಿಕ್ಟ್ ಅಂದ್ಬಿಟ್ರು. ಸರಿ ಬಿಡು ಅಂದ್ಕೊಂಡು ಯಾಕೆ ಸುಮ್ಮನೆ ಅಂದ್ಬಿಟ್ಟು ಅವ್ರು ಏನು ಮಾಡೋಕೆ ಹೋಗಲಿಲ್ಲ. ನೀವು ಟೋಲ್ ಹತ್ರನೇ ರೈಟ್ ಸೈಡಲ್ಲೇ ಕಂಪ್ನಿ ಇದೆ. ಕಂಪ್ನಿ ಹೆಸರು ಬಂದ್ಬಿಟ್ಟು ಏನೋ ಇದೆ. ಅದೆಲ್ಲ ಮುಗಿಸ್ಕೊಂಡು ಸೀದಾ ಈಗ ಬಂದು ನಮ್ಮ ಮಾರುತಿಗೆ ಗಾಡಿ ಕೊಟ್ಟೆ. ಅವನು ಮನೆ ಹತ್ರ ಗಾಡಿ ಹಾಕಿದ್ದಾನೆ. ಹೋಗಿ ಬನ್ನಿ ಅವನ ಹತ್ರ ಹೋಗ್ಬಿಟ್ಟು ಏನು ಬಾಡಿಗೆ ಎತ್ತ ಏನು ಕತೆ ಅಂತೆಲ್ಲ ಡೀಟೇಲ್ಸ್ ತಿಳ್ಕೊಳೋಣ. ತಿಳ್ಕೊಂಡು ಸೀದಾ ವಾಪಸ್ ಬರೋಣ. ಫೈನಲಿ ನಮ್ಮ ಮಾರುತಿ ಇಲ್ಲ ಅವನೇ ಗಾಡಿ ಓನರು, ನಮ್ಮ ಫ್ರೆಂಡು. ಮಾರುತಿ ಯಾವ್ದು ಗಾಡಿ ಅದು? Bolero one point four ತಗೊಂಡು ಎರಡು ತಿಂಗಳಾಯ್ತಲ್ಲ?
Bolero one point four maxi. ಹ್ಞೂ, ಎರಡು ತಿಂಗಳಾಯ್ತು ಈಗ.
ತಗೊಂಡು ಎರಡು ತಿಂಗಳಾಯ್ತು. ಇವಾಗ ಅದು ನಾನು ಹೋಗಿ ಬಂದಿದ್ದು ಬಾಡಿಗೆ ಎಷ್ಟು ಎಷ್ಟಾಯ್ತು? ಬಾಡಿ ಮೂರು ಸಾವಿರ ಬಾಡಿಗೆನದು?
ಈಗ ಮೂರು ಸಾವಿರ ಹೇಳಿದ್ದಾರೆ ಬಾಡಿಗೆ ಅದು. ಬಾಡಿಗೆ ಹಾಂ. ಇಲ್ಲಿ ಇಲ್ಲಿಂದ ಬೌಂಡ್ರಿ ಗೇಟಿಂದ ಹೋಗಿದ್ದು, ನರಸಾಪುರ ಬೌಂಡ್ರಿ ಗೇಟಿಂದ ಹೋಗಿ ನೆಲಮಂಗಲ ಮುಂದೆ ಡೆನ್ಸೋ.
ಹಾಂ ಹಾಂ ಹಾಂ. ನರಸಾಪುರ ಬೌಂಡ್ರಿ ಗೇಟಿಂದ ನೆಲಮಂಗ್ಲ ಟೋಲ್ ದಾಟಿ ಮುಂದೆ ರೈಟ್ ಸೈಡಲ್ಲಿ ಆ ಕಂಪ್ನಿ ಹೆಸರು ಹೇಳು? ಹಾಂ, ಡೆನ್ಸೋ ಕಂಪ್ನಿ. ಅದೇ ಕಂಪ್ನಿಯಲ್ಲಿ ಅನ್ಲೋಡೆಲ್ಲ ಮುಗಿಸ್ಕೊಂಡು ಬಂದಿದ್ದು. ಮುಗಿಸ್ಕೊಂಡು ಸೀದಾ ಬರೋಷ್ಟೊತ್ತಿಗೆ ನನಗೂ ಏನೋ ಸ್ವಲ್ಪ ಕೆಲಸ ಆಯ್ತು, ಅದಕ್ಕೆ ಡೈರೆಕ್ಟ್ ಅಲ್ಲಿಗೆ ಬಂದ್ಬಿಟ್ಟೆ. ಮೂರು ಸಾವಿರ ಅಂತೆ ವರ್ಕೌಟ್ ಆಗಿದೆ. ಇವಾಗ ಡೀಸೆಲ್ ಎಷ್ಟು ಹೋಗುತ್ತೆ ಅದಕ್ಕೆ?
ಈಗ ಡೀಸೆಲ್ ಒಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಡೀಸೆಲ್ ಕುಡಿಯುತ್ತೆ.
ಹಾಂ, ಡೀಸೆಲ್ ಒಂದು ಏಳ್ನೂರು ರೂಪಾಯಿ ಹೋಗ್ತದೆ. ಅಂದರೆ ಒಂದು
ಎಲ್ಲ ಸೇರಿ ಒಂದು ಸಾವಿರ ರೂಪಾಯಿ ಹೋಗುತ್ತೆ, ಎರಡು ಸಾವಿರ ಮಿಗ್ಲುತ್ತೆ.
ಹಾಂ ಒಂದು ಸಾವಿರ ರೂಪಾಯಿ ಹೋಗ್ತದೆ, ಇನ್ನೊಂದು ಎರಡು ಸಾವಿರ ಉಳೀತದೆ. ಸಾಕು ದಿನಕ್ಕೆ ಇಷ್ಟು ಮಾತ್ರ ಒಂದು ಡ್ಯೂಟಿ ಮಾಡ್ಕೊಂಡ್ರೆ. ಇನ್ನೊಂದು ಡ್ಯೂಟಿ ಯಾವ್ದೊಂದು ಸಿಕ್ತು ಅಂದರೆ ಆರಾಮ ಮಾಡ್ಕೊಬೋದು. ನಮ್ಮ ಮಾರುತಿ ಯಾವುದು ಪರ್ಮನೆಂಟ್ ಇನ್ನೂ ಯಾವುದು ಮಾಡ್ಕೊಂಡಿಲ್ಲ, ಎಲ್ಲ ಎಲ್ಲ ಫೋನ್ ಕಾಲೇ. ಅದೇ ಬೆಸ್ಟ್ ಅನ್ಕೊಳ್ಳಿ. ಈ ಅದು ಬೆಸ್ಟು ಇದು ಬೆಸ್ಟ್ ಬರ್ತಿ?
ಇದೇ ಬೆಸ್ಟು ಬ್ರೋ.
ಹಾಂ, ಇದೇ ಬೆಸ್ಟು ನೋಡ್ರಿ. ಈಗ ಹೆಂಗೆ ಟ್ರಾನ್ಸ್ಪೋರ್ಟು ಈ ಡಿಪಾರ್ಟ್ಮೆಂಟಲ್ಲಿ ಏನೋ ಪರವಾಗಿಲ್ಲ, ಸಂಪಾದನೆ ಮಾಡ್ಬೋದಾ?
ಏ ಪರವಾಗಿಲ್ಲ, ಆರಾಮ್ಸೆ ವರ್ಕೌಟ್ ಆಗುತ್ತೆ, ಮಾಡ್ಕೊಬೋದು ಬ್ರೋ.
ಈಗ ಯಾರನ್ನ ಹೊಸ ಗಾಡಿ ಹಾಕೋರು ಅವರು ಮಾಡ್ಕೊಬೋದಾ?
ಕಂಪ್ನಿಗಿಂತ ಬಾಡಿಗೆ ಇದ್ದರೆ ಬೆಸ್ಟು.
ಬಾಡಿಗೆ ಇದ್ದರೆ ಬೆಸ್ಟು. ಅಂದರೆ ಕಾಂಟ್ಯಾಕ್ಟು ಫೋನ್ ಸ್ವಲ್ಪ.
ಬೆಸ್ಟು ಕಾಂಟ್ಯಾಕ್ಟು ಫೋನ್ ಕಾಂಟ್ಯಾಕ್ಟಲ್ಲಿ ಇರಬೇಕು.
ಹಾಂ ಹಾಂ ನೋಡ್ರಿ, ಮಾಡ್ಕೊಂಡವ್ರು ಯಾರನ್ನ ಮಾಡ್ಕೊಳ್ರಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡ್ರೆ, ಇಷ್ಟ ಆಗಿದೆ ಎಲ್ಲರಿಗೂ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ. ಇದೇ ಥರ ಸಪೋರ್ಟ್ ಮಾಡಿ ಹಂಗೆ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲಾಂಗ್ ಆಗುತ್ತೆ ಅನ್ಕೊಂತೀನಿ.
ಸರಿ, ಓಕೆ, ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಮತ್ತು ಕಾರ್ದು ಅಪ್ಡೇಟ್ ಎಲ್ಲ ದಯವಿಟ್ಟು ಕೇಳಕ್ಕೆ ಹೋಗ್ಬಿಡಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಕೊಟ್ಟಿದ್ದೀನಿ ನಾನು. ಇವಾಗ ಅದು ಸ್ವಲ್ಪ ಡಿಲೇ ಆಗ್ತೈತೆ, ನೋಡೋಣ ಗಾಡಿ ಬಂದಾಗ ತೋರಿಸ್ತೀನಿ. ಇನ್ನೊಂದು ಯಾವುದೋ ನನಗೆ ಟ್ರಿಪ್ ಬಂದೈತೆ, ನೆಕ್ಸ್ಟ್ ವೀಡಿಯೋಲಿ ನೀವು ನೋಡ್ತೀರಾ. ಸರಿ, ಹಿಂಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, take care, bye bye.